ಇವತ್ತು ಚಾರಿತ್ರಿಕವಾದಂತಹ ದಿನ ಜನವರಿ ಇಪ್ಪತ್ತಾರು ಅನ್ನುವಂತಹದ್ದು ಭಾರತದ ಇತಿಹಾಸದಲ್ಲಿ ಚಾರಿತ್ರಿಕವಾದಂತಹ ದಿನ. ಏನಂತ ಆಚರಿಸ್ತೀವಿ ನಾವು ಇದನ್ನ? ಗಣರಾಜ್ಯೋತ್ಸವ. ಗಣ ಅಂದ್ರೆ ಆಗ್ಲೇ ಒಂದು ಅರ್ಥವನ್ನ ಹೇಳಿದ್ರು, ಪ್ರಜಾ ಸಾಮ್ರಾಜ್ಯ, ರಿಪಬ್ಲಿಕ್. ಯಾವ ರಾಜನ ಆಡಳಿತ ಅಲ್ಲ, ಯಾವ ಸರ್ವಾಧಿಕಾರಿ ಆಡಳಿತ ಅಲ್ಲ, ಇದು ಯಾವುದೋ ಮಿಲಿಟರಿ ನಡೆಸುವಂತಹ ಆಡಳಿತ ಅಲ್ಲ. ಯಾರ ಆಡಳಿತ ಮತ್ತು ಯಾರ ಸಾಮ್ರಾಜ್ಯ ಇದು? ಜನರ ಆಡಳಿತ, ಜನರ ಸಾಮ್ರಾಜ್ಯ, ಪ್ರಜಾ ಸಾಮ್ರಾಜ್ಯ, ರಿಪಬ್ಲಿಕ್, ಜನ ಆಡಳಿತ, ಪ್ರಜಾಡಳಿತದ ಪ್ರಜಾರಾಜ್ಯೋತ್ಸವ. ಯಾವತ್ತಿನಿಂದ ಆಚರಣೆ ಮಾಡೋದಕ್ಕೆ ಶುರು ಮಾಡಿದ್ವಿ? ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು, ಛಬ್ಬೀಸ್ ಜನವರಿ ಅಂತ ಬಹಳ ಕಡೆಗಳಲ್ಲಿ ಹೇಳ್ತಾರೆ. ಜನವರಿ ಇಪ್ಪತ್ತಾರು ಕೇವಲ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಲ್ಲಿ ಇದು ಚಾರಿತ್ರಿಕ ದಿನವಾಗಲಿಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೊಂದನೇ ಇಪ್ಪತ್ತೊಂಬತ್ತನೇ ಇಸವಿಯಲ್ಲಿ ಲಾಹೋರ್ನಲ್ಲಿ ನಡೆದಂತಹ ಕಾಂಗ್ರೆಸ್ನ ಮಹಾಧಿವೇಶನದಲ್ಲಿ ಆವತ್ತಿನ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಜವಾಹರ್ಲಾಲ್ ನೆಹರೂರವರು ಈ ದೇಶಕ್ಕೆ ಪೂರ್ಣ ಸ್ವರಾಜ್ಯ ಬೇಕು, ಬ್ರಿಟಿಷರ ಅಧೀನದಲ್ಲಿ ನಾವು ಯಾವ ರೀತಿಯಲ್ಲೂ ಇರೋದಕ್ಕೆ ಇಷ್ಟಪಡೋದಿಲ್ಲ, ಅಲ್ಲಿಯ ತನಕ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಅಥವಾ ಕಾಂಗ್ರೆಸ್ನವರು ಸೇರಿದಂತೆ ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದವರು, ಮುಸ್ಲಿಂ ಲೀಗ್ನವರು ಸೇರಿದಂತೆ, ಇದು ಒಂದು ಡೊಮಿನಿಕ್ ಸ್ಟೇಟಸ್, ಡೊಮಿನಿಯನ್ ಸ್ಟೇಟಸ್. ಅಂದರೆ ನೀವು ಬ್ರಿಟಿಷರ ರಾಜ ರಾಣಿ ಅಂತ, ಬ್ರಿಟಿಷ್ ಏನು ಇಂಗ್ಲೆಂಡಿನ ರಾಜ ರಾಣಿ, ಈ ದೇಶಕ್ಕೂ ರಾಜರಾಣಿ ಆಗಿರಿ, ಆದರೆ ಸಂಪೂರ್ಣ ಆಡಳಿತದ ಹಕ್ಕನ್ನ ನಮಗೆ ಕೊಡಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಮೊದಲು ಆವಾಗ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಜವಾಹರ್ಲಾಲ್ ನೆಹರೂರವರು ಈ ಇವತ್ತಿನ ಪಾಕಿಸ್ತಾನದ ಪಂಜಾಬ್ ಪ್ರಾಂತದಲ್ಲಿರುವಂತಹ ಲಾಹೋರ್ನಲ್ಲಿ ಘೋಷಣೆ ಮಾಡಿದ್ರು, ಪೂರ್ಣ ಸ್ವರಾಜ್ಯ ಈ ದೇಶಕ್ಕೆ ಅವನು ಅಧ್ಯಕ್ಷನಾಗ್ಲಿ, ರಾಷ್ಟ್ರಾಧ್ಯಕ್ಷನಾಗ್ಲಿ, ಪ್ರಧಾನಿ ಆಗ್ಲಿ, ಯಾರೇ ಆದ್ರೂ ಈ ದೇಶದವರೇ ಆಗಿರ್ಬೇಕು. ಇದು ಬ್ರಿಟನ್ನಿನ ರಾಜ ರಾಣಿಯ ನಾಮಕಾವಸ್ಥೆ ಹೆಸರಿದ್ರು ನಮ್ಗೆ ಅದು ಒಪ್ಪಿಗೆ ಇಲ್ಲ, ಪೂರ್ಣ ಸ್ವರಾಜ್ಯ ಅಂತ ಘೋಷಣೆ ಮಾಡಿ ಕಾನೂನು ಭಂಗ ಚಳವಳಿಯನ್ನ ಘೋಷಣೆ ಮಾಡಿ ಸಾವಿರದ ಒಂಬೈನೂರ ಮೂವತ್ತನೇ ಇಸವಿ ಜನವರಿ ಇಪ್ಪತ್ತಾರನೇ ತಾರೀಕು ಇಡೀ ದೇಶಾದ್ಯಂತ ಭಾರತ ಜನ ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿಕೊಂಡು ಸ್ವಾತಂತ್ರ್ಯ ದಿನಾಚರಣೆಯನ್ನು ಜನವರಿ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತಾರರಂದು ಆಚರಿಸಬೇಕು, ತ್ರಿವರ್ಣ ಧ್ವಜವನ್ನು ಆರಿಸಬೇಕು ಅಂತ ಆವತ್ತು ಹೇಳಿದ್ರು. ಚಾರಿತ್ರಿಕವಾದ ದಿನ ಇದು. ಐವತ್ತನೇ ಇಸವಿಯಲ್ಲಿ ಯಾವುದೋ ಜನವರಿ ಇಪ್ಪತ್ತಾರನೇ ತಾರೀಕು ಘೋಷಣೆ ಮಾಡಿದ್ದಲ್ಲ, ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರರಂದು ದೇಶಾದ್ಯಂತ ತ್ರಿವರ್ಣ ಧ್ವಜವನ್ನು ಆರಿಸಲಾಯಿತು. ನಮಗೆ ನಾವೇ ಸ್ವಾತಂತ್ರ್ಯವಾಗಿದ್ದೀವಿ ಅಂತ ಘೋಷಣೆ ಮಾಡಿಕೊಳ್ಳಲಾಯಿತು. ಅಲ್ಲಿಯ ತನಕ ಬಂದಿದ್ದಂಥವ್ರೆಲ್ಲರೂ ಒಂದು ರೀತಿಯಲ್ಲಿ ಆವತ್ತಿನ ವ್ಯವಸ್ಥೆ ಆಗಿತ್ತು, ಪರಿಸ್ಥಿತಿ ಆಗಿತ್ತು. ಆ ರೀತಿಯಲ್ಲಿ ಬ್ರಿಟಿಷರು ಏನೋ ಒಂದು ಆಡಳಿತ ನಮ್ಮ ಕೈ ಕೊಟ್ಟು ಹೋಗ್ಲಿ ಅನ್ನುವಂಥ ತರದಲ್ಲಿ ಇವತ್ತು ನಾವು ಅದೇ ಪ್ರಜಾ ಸಾಮ್ರಾಜ್ಯದ ಉದಯವ ಉದಯದ ದಿನವನ್ನ ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ಇಲ್ಲಿ ಬೆಳಗಾವಿಯಲ್ಲಿ ಆಚರಿಸ್ತಿದ್ವಿ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಸರಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಮಹಾತ್ಮ ಈ ಬೆಳಗಾವಿಗೆ ಬರ್ತಾನೆ. ಮಹಾತ್ಮ ಗಾಂಧೀಜಿ ಸುಮಾರು ಮೂವತ್ತು ವರ್ಷಗಳ ಕಾಲ ಸ್ವಾತಂತ್ರ್ಯ ಹೋರಾಟವನ್ನ ರೂಪಿಸಿ ನಡೆಸಿದ್ರು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದುದು ಕೇವಲ ಆ ವರ್ಷದಲ್ಲಿ ಮಾತ್ರ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ಹಾಗಾಗಿ ಮಹಾತ್ಮ ಗಾಂಧೀಜಿ ಕಾಂಗ್ರೆಸ್ ಮಹಾಧಿವೇಶನದ ಅಧ್ಯಕ್ಷತೆ ವಹಿಸಿದ್ದ ಏಕೈಕ ಸಂದರ್ಭ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಜನವರಿ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಆ ಅಧಿವೇಶನ ಆರಂಭವಾಗುತ್ತೆ. ಆ ಅಧಿವೇಶನದಲ್ಲಿ ಒಬ್ಬರು ಹುಯಿಲಗೋಳ ನಾರಾಯಣರಾಯರು ಅಂತ ಒಂದು ಕನ್ನಡದ ಹಾಡನ್ನು ಹೇಳ್ತಾರೆ. ಏನಂತ ಏನಂತ್ರಪ್ಪ?
ಉದಯವಾಗಲಿ ಚಲುವ
ಉದಯವಾಗಲಿ ಚೆಲುವ ಕನ್ನಡ ನಾಡು. ಮಹಾಧಿವೇಶನದಲ್ಲಿ, ಕಾಂಗ್ರೆಸ್ ಮಹಾಧಿವೇಶನದಲ್ಲಿ, ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಿದ್ದಂತ ಸಂದರ್ಭದಲ್ಲಿ ಚಾರಿತ್ರಿಕವಾಗಿ ಕನ್ನಡಿಗರು ಒಂದು ಘೋಷಣೆ ಮಾಡ್ತಾರೆ ಅಧಿವೇಶನದಲ್ಲಿ ಪಾಲ್ಗೊಂಡು, ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತ.
ಚಲುವ ಕನ್ನಡ ನಾಡು.
ಅದಾದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬರುತ್ತೆ, ದೇಶ ಇಬ್ಬಾಗವಾಗುತ್ತೆ. ರಾಜರು ಬ್ರಿಟಿಷರು ಏನೋ ಮಾಡ್ಕೊಳ್ಳಿ ನಿಮಗೆ ನೀವಂತ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಸುಮಾರು ಐದ್ನೂರಕ್ಕಿಂತ ಹೆಚ್ಚಿನ ಪ್ರಿನ್ಸ್ಲಿ ಸ್ಟೇಟ್ಸ್, ರಾಜ ಸಂಸ್ಥಾನಗಳು ನಾವು ಭಾರತದ ಭಾಗವಾಗಲ್ಲ ಅಂತ ಹೇಳ್ತಾರೆ. ಆವತ್ತು ಮೈಸೂರು ಈ ಭಾಗಕ್ಕೆ ಸ್ವಾತಂತ್ರ್ಯ ಬಂತು. ಈ ಬೆಳಗಾವಿ, ಅವಿಭಜಿತ ಧಾರವಾಡ, ಅವಿಭಜಿತ ಬಿಜಾಪುರ, ಉತ್ತರ ಕನ್ನಡ ಸೇರಿದಂತೆ ಮಂಗಳೂರು ಸೇರಿದಂತೆ ಕೆಲವು ರಾಜ್ಯದ, ನಮ್ಮ ರಾಜ್ಯದ ಇವತ್ತಿನ ಕೆಲವು ಭಾಗಗಳಿಗೆ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಆದರೆ ಸೆಪ್ಟೆಂಬರ್ ನಲವತ್ತೇಳು ನಲವತ್ತೇಳು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ತನಕ ಈ ದಕ್ಷಿಣ ಕರ್ನಾಟಕದಲ್ಲಿರುವವರಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಮೈಸೂರು ರಾಜರು ಇದ್ದುದ್ರಲ್ಲಿ ಜನಾನುರಾಗಿ ಆಗಿದ್ದಂತಹ ಒಬ್ಬ ರಾಜರ್ಷಿ ಅಂತ ಹೇಳಿಸ್ಕೊಂಡಂತಹ ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಮಗ ಜಯಚಾಮರಾಜೇಂದ್ರ ಒಡೆಯರು ಆವತ್ತಿನ ಯಾವನೊಬ್ಬ ದಿವಾನನ ಮಾತು ಕೇಳ್ಕೊಂಡು ನಾವು ಭಾರತದ ಭಾಗವಾಗಲ್ಲ ಅಂತ ಕೂತ್ಕೊಂಡಿರ್ತಾನೆ. ಆದರೆ ಆವತ್ತು ಕರೆ ಕೊಡ್ತಾರೆ ಮೈಸೂರು ಚಲೋ ಅಂತ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಕೆಂಗಲ್ ಹನುಮಂತಯ್ಯನವರು ಸೇರಿದಂತೆ, ಕೆ ಸಿ ರೆಡ್ಡಿ ಅವರು ಸೇರಿದಂತೆ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ನಾವು ಮೈಸೂರು ನುಗ್ಗುತ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಅದಕ್ಕೆ ಭಯಪಟ್ಟು ಆ ರಾಜ ಆವತ್ತು ಭಾರತದ ಭಾಗವಾಗ್ತದೆ. ಇನ್ನು ನಿಜಾಮ, ಹೈದರಾಬಾದ್ನ ನಿಜಾಮ ಬಹಳ ಏನು ಗಲಾಟೆ, ದೊಂಬಿ, ಅತ್ಯಾಚಾರ, ಹತ್ಯಾಕಾಂಡಗಳು ನಡೆಸ್ತಾನೆ ಅವನ ಅವನು ಮತ್ತು ಅವನ ಸೈನಿಕರು ರಜಾಕಾರರು ಅಂತ. ಇವತ್ತಿನ ಏನು ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಅಂತೀವಿ, ಬೀದರ್ ಜಿಲ್ಲೆ, ಅವಿಭಜಿತ ಕಲಬುರಗಿ ಮತ್ತು ಅವಿಭಜಿತ ರಾಯಚೂರು ಜಿಲ್ಲೆ.
ಅಲ್ಲಿ ಸೈನ್ಯ ನುಗ್ಗಿಸ್ತೀನಿ ನೋಡಿ ಅಂತಾರೆ. ಯಾರು?
ಸರ್ದಾರ್ ವಲ್ಲಭಾಯ್ ಪಟೇಲ್.
ದೇಶದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್. ಸೈನ್ಯ ನುಗ್ಗಿಸೋದಿಕ್ಕೆ ಅವರು ಸಿದ್ಧ ಮಾಡ್ಕೊಳ್ಳೋಷ್ಟೊತ್ತಿಗೆ ಆ ಪುಕ್ಕಲ, ಪುಕ್ಕಲ ಅಲ್ಲ, ಅವನು ಬೆದರಿ, ಅದು ಪುಕ್ಕಲನೋ ಬೇರೆನೋ, ಆದ್ರೆ ಅವನು ಬೆದರಿ ಸ್ವ ಆ they Mysuru ಯಾವುದು ಹೈದರಾಬಾದ್ ಸಂಸ್ಥಾನವನ್ನ ದೇಶದೊಳಗಡೆ ಸೇರಿಸ್ತಾನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಜನವರಿ ಸಾರಿ ಡಿಸೆಂಬರ್ ಇಪ್ಪತ್ತಾರರಂದು ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತ ಹೇಳಿದ್ರು ಸಾವಿರದ ಒಂಬೈನೂರ ಐವತ್ತಾರರ ತನಕ ಕನ್ನಡ ಮಾತಾಡುವಂತಹ, ಮಾತೃಭಾಷೆ ಕನ್ನಡ ಆಗಿರುವಂತಹ ಅಥವಾ ಕನ್ನಡಿಗರೇ ಹೆಚ್ಚಿನ ಜನಸಂಖ್ಯಾವಾರು ಇರುವಂತಹ ಎಲ್ಲಾ ಪ್ರದೇಶಗಳು ಒಂದು ರಾಜ್ಯವಾಗುವುದಿಲ್ಲ. ಹೈದರಾಬಾದ್ ಕರ್ನಾಟಕ ಅಂತ ಏನಿತ್ತು ಅದು ಈ ಬೆಳಗಾವಿ, ಬಿಜಾಪುರ, ಉತ್ತರ ಕನ್ನಡ, ಧಾರವಾಡ ಈ ಎಲ್ಲಾ ಜಿಲ್ಲೆಗಳು ರಾಜ್ಯಕ್ಕೆ ಸೇರಿದ್ದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ. ಐವತ್ತಾರು ಅದಕ್ಕೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಾವು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಈ ಇತಿಹಾಸ ನೀವು ನೋಡಿದಾಗ ಎಷ್ಟು ದೀರ್ಘವಾಗಿ ಹೋರಾಟಗಳು ನಡೆಯುತ್ತೆ, ಒಂದು ಕನಸು ನನಸಾಗೋದಿಕ್ಕೆ ಎಷ್ಟು ಸುದೀರ್ಘ ಕಾಲ ಹಿಡಿಸುತ್ತೆ ಅಂತ ನೀವು ಒಂದಷ್ಟು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕಾಗಿಯೇ ಲಂಚ ಮುಕ್ತ ಕರ್ನಾಟಕ
ಸೋನಾ
ಹೇಳ್ತಿದ್ದೀವಿ ನಾವು. ಆದ್ರೆ ನನಸಾಗೋದಿಕ್ಕೆ ಏನದು ಕ್ಷಣ ಮಾತ್ರದಲ್ಲಾಗುತ್ತಾ? ಆಗ್ತಾ ಇಲ್ಲ. ಅದಕ್ಕೆ ಸುದೀರ್ಘವಾದಂತಹ ಒಂದು ಪ್ರಯಾಣ ಮಾಡಬೇಕಾಗುತ್ತೆ, ಹೋರಾಟ ಮಾಡಬೇಕಾಗುತ್ತೆ, ತ್ಯಾಗ ಬಲಿದಾನಗಳನ್ನ ಮಾಡಬೇಕಾಗುತ್ತೆ. ಇವತ್ತು ನಾನು ಈ ಸಂದರ್ಭದಲ್ಲಿ ಕೆಲವೊಂದು ಸಂದೇಶಗಳನ್ನ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೆ ಮತ್ತು ರಾಜ್ಯದ ಜನರಿಗೆ ಕೊಡಬಯಸ್ತೀನಿ. ಅದಕ್ಕಿಂತ ಮೊದಲು ಎರಡು ವಿಚಾರಗಳನ್ನು, ಒಂದು ವಿಚಾರವನ್ನ ನಮ್ಮ ಇವತ್ತಿನ ಸಮಾವೇಶದ ವಿಚಾರಗಳನ್ನ ಹೇಳಬೇಕು. ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಯುವ ದಿನವನ್ನಾಗಿ, ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸಲಾಗುತ್ತೆ. ಅದನ್ನೂ ಸೇರಿಸಿ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಉದ್ಯೋಗಕ್ಕಾಗಿ ಕನ್ನಡಿಗರು ಅನ್ನುವಂತಹ ಒಂದು ಹೋರಾಟವನ್ನು ರೂಪಿಸಲಾಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇವತ್ತು ಬಹುಸಂಖ್ಯಾತ ಜನರಿಗೆ, ಪದವೀಧರರಿರಲಿ, ಹೈಸ್ಕೂಲ್ ಓದಿರುವಂತವರಿರಲಿ, ಕೃಷಿ ಕಾರ್ಮಿಕರಿರಲಿ, ಬಹುಸಂಖ್ಯಾತ ಜನ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಜನ ಇವತ್ತು ನಿರುದ್ಯೋಗದಲ್ಲಿ ನರಳುತ್ತಿದ್ದಾರೆ, ನಿರುದ್ಯೋಗದಿಂದಿದ್ದಾರೆ. ಅಂಡರ್ ಎಂಪ್ಲಾಯ್ಮೆಂಟ್ ಅಂತ ಒಂದಿದೆ. ಏನ್ ಅಂಡರ್ ಎಂಪ್ಲಾಯ್ಮೆಂಟ್? ನಾನು ನಿರುದ್ಯೋಗವನ್ನ ಮೂರು ತರಹದ ನಿರುದ್ಯೋಗದಲ್ಲಿ ಹೇಳಿಸ್ ಹೇಳ್ತೀನಿ. ಅವನು ಯಾವುದಾದ್ರೂ ಸರಿ ಒಟ್ಟಿನಲ್ಲಿ ಒಂದು ಉದ್ಯೋಗ ಗೌರವದಿಂದ ಘನತೆಯಿಂದ ಬದುಕೋದಿಕ್ಕೆ ಅವನು ಅವಳು ಮಾಡೋದಿಕ್ಕೆ ಒಂದು ಉದ್ಯೋಗ ಬೇಕು. ಬೇಡ ಬೇಕೋ ಬೇಡವೋ?
ಬೇಕು.
ಉದ್ಯೋಗ ಇದ್ದರೆ ಆದಾಯ, ಆದಾಯ ಇದ್ದರೆ ಬದುಕು, ನೆಮ್ಮದಿಯ ಒಂದು ಬದುಕು, ಒಂದು ನೆಮ್ಮದಿಯ ಪ್ರತಿ ತಿಂಗಳು ಪ್ರತಿ ವಾರವೂ ಬರುವಂತಹ ಒಂದು ಆದಾಯ ಇದ್ರೆ ಅದ್ರ ಮೂಲಕ ನಾವು ನಾವು ಜೀವನೋಪಾಯವನ್ನು ಮಾಡಿಕೊಂಡು ಕಟ್ಕೊಳ್ಬಹುದು.
ಜೀವನ.
ಯಾವ ತರಹದ ಕೆಲಸವೂ ಸಿಗ್ತಾ ಇಲ್ಲ.
ಎಷ್ಟೋ ಜನರಿಗೆ. ಯಾಕಂದ್ರೆ ಸ್ಕಿಲ್ಸ್ ಮ್ಯಾಚ್ ಆಗೋದಿಲ್ಲ, ಇನ್ನೊಂದು ಆಗೋದಿಲ್ಲ ಅಂತೇಳಿ ಉದ್ಯೋಗನೇ ಅಲ್ಲಿ ನೂರು ಉದ್ಯೋಗಗಳಿಗೆ ಸಾವಿರ ಜನ ಇರುವಾಗ ಎಲ್ಲಿಂದ ಉದ್ಯೋಗ ಸಿಗುತ್ತೆ ಅವರಿಗೆ? ನಾ ಯಾವ ಕೆಲಸ ಆಗ್ಲಿ ಸರಿ ನಾವು ಮಾಡ್ತೀವಿ ಅನ್ನೋಂಥವ್ರಿಗೂ ಉದ್ಯೋಗ ಸಿಗ್ತಾ ಇಲ್ಲ. ಇನ್ನೆರಡು ತರಹದ ನಿರುದ್ಯೋಗ ಇದೆ. ಪಾರ್ಟ್ ಟೈಮ್, ಇವತ್ತು ಅತಿಥಿ ಉಪನ್ಯಾಸಕರು ಅಂತ, ಅತಿಥಿ ಶಿಕ್ಷಕರು, ಅತಿಥಿ ಉಪನ್ಯಾಸಕರು, ಆಮೇಲೆ ಯಾವ್ದಿದು ಆ ಕಾಂಟ್ರಾಕ್ಟ್ ಲೇಬರ್ ನಮ್ಮ ಕಚೇರಿಗಳಲ್ಲಿ ನೋಡ್ತೀವಲ್ಲ, ಔಟ್ಸೋರ್ಸ್ ಮಾಡಿರುವಂತದ್ದು. ಪಾರ್ಟ್ ಟೈಮ್ ಕೆಲಸ ಮಾಡ್ತಾರೆ ಮತ್ತು ಪಾರ್ಟ್ ಟೈಮ್ ಫುಲ್ ಟೈಮೇ ಮಾಡ್ತಿರ್ತಾರೆ ಎಷ್ಟೋ ಕಡೆಗಳಲ್ಲಿ. ಒಬ್ಬ ಖಾಯಂ ಎಂಪ್ಲಾಯಿಗೆ, ಒಬ್ಬ ಸರ್ಕಾರಿ ಕಾಲೇಜಿನ ಉಪನ್ಯಾಸಕನಿಗೆ ಸಿಗುವಾಗ ಅಷ್ಟು ಸಂಬಳ ಅಥವಾ ಅಷ್ಟು ಅವಧಿಯ ಕೆಲಸ ಈ ಅತಿಥಿ ಉಪನ್ಯಾಸಕರಿಗೆ ಸಿಗ್ತಾ ಇಲ್ಲ. ಒಬ್ಬ M A, M Phil, P H D ಮಾಡಿಕೊಂಡಿರುವಂತಹ ಒಬ್ಬ ಸರ್ಕಾರಿ ಕಾಲೇಜಿನ ಮಾಸ್ತರ್ನಿಗೆ ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಸಂಬಳ ಇದೆ. ಇವತ್ತು ಅದೇ ಪಿ ಎಚ್ ಡಿ ಮಾಡಿಕೊಂಡು M A, M Phil, M S C ಯಾವುದೋ ಒಂದು ಪಿ ಎಚ್ ಡಿ ಮಾಡಿಕೊಂಡು ಸೆಟ್ ನೆಟ್ ಅಂತ ಏನೆಲ್ಲ ಪರೀಕ್ಷೆಗಳಿದೆ ಅವೆಲ್ಲ ಪಾಸ್ ಮಾಡ್ಕೊಂಡಿದ್ರು ಅದೇ ಪಕ್ಕದ ರೂಮಿನಲ್ಲಿ ಪಾಠ ಮಾಡ್ತಿರೋನ್ಗೆ ಎಪ್ಪತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಸಂಬಳ ಸಿಗ್ತಾ ಸಿಗ್ತಾ ಇದ್ರೆ ಈ ಕೊಠಡಿಯಲ್ಲಿ ಅವನದೇ ಯೋಗ್ಯತೆಗಳಿರುವಂತಹ ವ್ಯಕ್ತಿ ಪಾಠ ಮಾಡ್ತಿದ್ದಾನೆ ಮಕ್ಕಳಿಗೆ, ಅವನಿಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಒಂಬತ್ತು ಸಾವಿರ, ಎಂಟು ಸಾವಿರ ಸಿಗ್ತಾ ಇದೆ. ಅದೇನು ಉದ್ಯೋಗ ಏನ್ರಪ್ಪ? ಉದ್ಯೋಗನದು ಜೀತ, ಕೂಲಿ. ಇನ್ನೊಂದು ಪೌರ ಕಾರ್ಮಿಕರು. ಯಾರು ಪೌರ ಕಾರ್ಮಿಕರು?
ರೈತರು,
ಯಾರಪ್ಪ?
ಕಸ ಗುಡಿಸೋರು, ಪಂಚಾಯತಿಗಳಲ್ಲಿ
ಕಸ ಗುಡಿಸ್ತಾರೆ, ರಸ್ತೆಗಳಲ್ಲಿ ಕಸ ಗುಡಿಸ್ತಾರೆ, ಚರಂಡಿ ಕ್ಲೀನ್ ಮಾಡ್ತಾರೆ.
ಪೌರ ಕಾರ್ಮಿಕರು.
ಅದಕ್ಕೆ ಏನು ಅಂತಹ ಶಿಕ್ಷಣ ಬೇಕಾಗಿಲ್ಲ, ಬೇಕಾ? ಸಂಪೂರ್ಣವಾಗಿ ದೈಹಿಕ ಕೆಲಸ ಅದು, ದೇಹ ಶ್ರಮ ಶ್ರಮ ಹಾಕಿ ಮಾಡುವಂಥದ್ದು. ಅದಕ್ಕಷ್ಟೇ ಓದಿ ಓದ್ಬೇಕು, ಓದೋಣ, ಚೆನ್ನಾಗಿ ತಿಳ್ಕೊಳ್ಳೋಣ, ಜ್ಞಾನ ಪಡ್ಕೊಳ್ಳೋಣ. ಆದರೆ ಅದಕ್ಕೆ ವಿದ್ಯಾರ್ಹತೆಯ ಅಗತ್ಯ ಇದೆಯಾ? ಪೌರ ಕಾರ್ಮಿಕರ ಟೀಕೆ, ಪೌರ ಕಾರ್ಮಿಕರ ಕೆಲಸ ಮಾಡೋರಿಗೆ ಕನಿಷ್ಠ ವಿದ್ಯಾರ್ಹತೆಯನ್ನು ಫಿಕ್ಸ್ ಮಾಡಬೇಕಾ? ಮಾಡ್ಬೇಕೇನ್ರಪ್ಪ? ಮಾಡಬೇಕಾಗಿಲ್ಲ, ಮಾಡಬಾರ್ದು. ಯಾಕಂದ್ರೆ ವಿದ್ಯೆಯಲ್ಲಿ ಪ್ರಶ್ನೆನೇ ಅಲ್ಲ. ಆದ್ರೆ ಪೌರ ಕಾರ್ಮಿಕರ ಕೆಲಸ ಮಾಡೋದಿಕ್ಕೆ ಅರ್ಜಿ ಕರೆದಾಗ, ಕೆಲಸಕ್ಕೆ ಅಂತ ಅರ್ಜಿ ಕರೆದಾಗ M A, M S C, M Com, P H D ಮಾಡ್ಕೊಂಡಿರೋರು ಆ ಕೆಲಸಕ್ಕೆ ಅರ್ಜಿ ಆಗ್ತಾ ಇದ್ದಾರೆ. ಎಸ್ ಡಿ ಎಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು, ಇವ್ರಿಗೆಲ್ರಿಗೂ ಕನಿಷ್ಠ ವಿದ್ಯಾರ್ಹತೆ ಏನು?
Second
P U C plus two, twelfth. ನಾವು ಪಿ ಯು ಸಿ ಅಂತೀವಿ, second P U C pass ಆಗಿರ್ಬೇಕು. ಆ ಕೆಲಸವನ್ನ ಮಾಡೋದಿಕ್ಕೆ ಇವತ್ತು ಪಿ ಎಚ್ ಡಿ ಮಾಡಿರುವಂತವರು, M S C, M Com ಮಾಡ್ಕೊಂಡಿರುವಂತವರು, M fill ಮಾಡ್ಕೊಂಡಿರುವಂತವ್ರು ಇವತ್ತು ಅರ್ಜಿ ಹಾಕಿ ಪರೀಕ್ಷೆಗಳಲ್ಲಿ ಪಾಸಾಗಿ ಅವರು ಇವತ್ತು ಕಾನ್ಸ್ಟೇಬಲ್ಗಳಲ್ಲಿ ರಾಜ್ಯದಲ್ಲಿ ನೂರಾರು ಸಾವಿರಾರು ಜನ ಪೊಲೀಸರು ಇವತ್ತು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿರೋರು ಕೇವಲ ಕನಿಷ್ಠ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಹತೆ ಬೇಕಾಗಿರುವಂತಹ ಕಾನ್ಸ್ಟೇಬಲ್ ಕೆಲಸ ಮಾಡ್ತಿದ್ದಾರೆ, ಎಸ್ ಡಿ ಎ ಕೆಲಸ ಮಾಡ್ತಾ ಇದ್ದಾರೆ. ಅದು ಉದ್ಯೋಗ ಅಂತೀರಾ? ಅವನು ಅಷ್ಟು ವರ್ಷ ಕಷ್ಟಪಟ್ಟು ಅವನು ಅವಳು ಯಾಕೆ ಓದಿದ್ರು? ಅವ್ರು ಓದಿದ್ದು ಅವರ ಸ್ಕಿಲ್ಸ್, ಅವರ ಜ್ಞಾನ, ಅವರ ತಿಳುವಳಿಕೆ, ಅವರ ಅನುಭವ ಸದ್ವಿನಿಯೋಗ ಆಗ್ತಿದೆಯಾ? ಎಪ್ಪತ್ತು ಗಂಟೆ ಕೆಲಸ ಮಾಡಿ, ತೊಂಬತ್ತು ಗಂಟೆ ಕೆಲಸ ಮಾಡಿ ಅಂತಾರೆ. ನೀವು ಅವರ ಯೋಗ್ಯತೆಗೆ ತಕ್ಕನಾದ ಕೆಲಸ ಕೊಟ್ರೆ ಅವರು ನಲವತ್ತೆಂಟು ಗಂಟೆ ಕೆಲಸ ಮಾಡಿ ದೇಶವನ್ನು ಅಭಿವೃದ್ಧಿ ಮಾಡ್ತಾರೆ ಕಣ್ರಯ್ಯ. ನೀವು ಎಪ್ಪತ್ತು ಗಂಟೆ ತೊಂಬತ್ತು ಗಂಟೆ, ಆ ಸ್ವಾಮಿ ಹೇಳಿದಾಗೆ ಎಪ್ಪತ್ತು ಗಂಟೆ ತೊಂಬತ್ತು ಗಂಟೆ ಎಲ್ಲ ಇವತ್ತು first shift, second shift, third shift ಅಂತೆಲ್ಲ ಮಾಡಿ ವರ್ಷ ಪೂರ್ತಿ ದಿನ ಪೂರ್ತಿ ಟ್ವೆಂಟಿ ಫೋರ್ ಸೆವೆನ್ ಕೆಲಸ ಮಾಡಿ ಉತ್ಪತ್ತಿ ಮಾಡಿ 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 ನಿರುದ್ಯೋಗ ಆಗ್ತಾ ಇದೆ, ಉತ್ಪನ್ನಗಳಿಗೆ ಬೆಲೆ ಸಿಗ್ತಾ ಇಲ್ಲ, ನಿರುದ್ ಇದರಿಂದಾಗಿ ಸಮಾಜ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಈಗ ನೀವೆಲ್ಲ ಶಿಫ್ಟ್ಗಳನ್ನು ನಿಲ್ಲಿಸಿ ಎಲ್ಲರಿಗೂ ಸಮಾನವಾಗಿ ಉದ್ಯೋಗ ಕೊಡುವಂತ ಕೆಲಸ ಮಾಡಬೇಕು. ಆದ್ರೆ ಅಂತದ್ದು ಇವತ್ತು ಯೋಚನೆ ಮಾಡ್ತಾ ಇಲ್ಲ. ಮೂರು ತರಹದ ನಿರುದ್ಯೋಗ: ಉದ್ಯೋಗ ಮಾಡೋದಕ್ಕೆ ಕೆಲಸ ಇಲ್ಲ, ಅವರ ಸ್ಕಿಲ್ಸ್ ಮ್ಯಾಚ್ ಆಗ್ತಾ ಇಲ್ಲ, ಮಾಡ್ತಾ ಇದ್ದಾರೆ ಆದ್ರೆ ಅವರಿಗೆ ಸಂಬಳ ಕನಿಷ್ಠ. ಇದು ಬಹಳ ದೊಡ್ಡ ಗಂಭೀರವಾದ ಸಮಸ್ಯೆ. ಬಿ ಎಡ್ ಓದಿರುವಂತವ್ರು ನಮ್ಮ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಬಿ ಎಡ್ ಓದಿರುವಂತವ್ರನ್ನ ಏನಾಗ್ ತಗೊಳ್ತಾರೆ? ಶಾಲಾ ಶಿಕ್ಷಕರಾಗಿ, ಸರ್ಕಾರಿ ಅಲ್ಲ ಏನು ಪ್ರೈಮರಿ ಹೈಸ್ಕೂಲು ಟೀಚರ್ಗಳಾಗಿ ತಗೊಳ್ತಾರೆ. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಶಿಕ್ಷಕರನ್ನ ದೊಡ್ಡ ಮಟ್ಟದಲ್ಲಿ ಎಂಪ್ಲಾಯ್ ಮಾಡ್ಕೊಳ್ತಿರುವಂತ ಲಾರ್ಜೆಸ್ಟ್ ಎಂಪ್ಲಾಯರ್ ಆಫ್ ಟೀಚರ್ಸ್ ಯಾರು? ಯಾರು? ಸರ್ಕಾರ. ಯಾರಣ್ಣ? ಸರ್ಕಾರ. ಸರ್ಕಾರ ಎಂಪ್ಲಾಯ್ಮೆಂಟ್ ಫ್ರೀಸ್ ಮಾಡ್ತಾ ಇದೆ, ರಿಕ್ರೂಟ್ಮೆಂಟ್ ಫ್ರೀಸ್ ಮಾಡ್ತಾ ಇದೆ. ಅಂದ್ರೆ ಖಾಲಿ ಬಿಟ್ಕೊಂಡು ಆ ಹುದ್ದೆಗಳನ್ನ ತುಂಬಿಸ್ತಾ ಇಲ್ಲ. ಎಲ್ಲಿ ಹೋಗ್ಬೇಕು ಬಿ ಎಡ್ ಮಾಡ್ಕೊಂಡಿರೋರು? ಖಾಸಗಿನಲ್ಲಿ ದೊಡ್ಡ ಮಟ್ಟದ ಅಸಮತೋಲನ, ತಾರತಮ್ಯ. ಒಬ್ಬ ಬಿ ಎಡ್ ಮಾಡ್ಕೊಂಡಿರುವಂತವರು ಸರ್ಕಾರಿ ಶಾಲೆಯಲ್ಲಿ ನಲವತ್ತು ಸಾವಿರ ಐವತ್ತು ಸಾವಿರ ಸಂಬಳ ತಗೊಳ್ತಾ ಇದ್ದಾರೆ, ಖಾಸಗಿ ಶಾಲೆಗಳಲ್ಲಿ ಹತ್ತು ಸಾವಿರಕ್ಕೆ ಹೋಗೋದಿಕ್ಕೂ ಸಿದ್ಧ ಇದ್ದಾರೆ. ಈ ತರಹದ ಒಂದು ದೊಡ್ಡ ಸಂದರ್ಭ ನಮ್ಮ ಮುಂದೆ ಇದೆ. ಆದರೆ ಯಾರಾದರೂ ಇದ್ರ ಬಗ್ಗೆ ಹೋರಾಟ, ಸ್ವಾತಂತ್ರ್ಯ ಹೋರಾಟಗಾರರು ಹೇಗೆ ತ್ಯಾಗ ಬಲಿದಾನ ಮಾಡಿ ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ, ಆರ್ಥಿಕ ನ್ಯಾಯವನ್ನ ಕೊಡಿಸೋದಿಕ್ಕೆ, ದೇಶವನ್ನ ಒಂದು ಮಾದರಿ ದೇಶವನ್ನಾಗಿ ನೆಮ್ಮದಿಯಿಂದ ಘನತೆಯಿಂದ ಬದುಕುವಂತ ದೇಶವನ್ನಾಗಿ ಕಟ್ಟೋದಿಕ್ಕೆ ಬಲಿದಾನಗಳನ್ನ ಮಾಡಿದ್ರು. ಆ ತರಹದ ಇವತ್ತು ಬಲಿದಾನಗಳನ್ನ, ತ್ಯಾಗವನ್ನ, ಹೋರಾಟಗಳನ್ನ ಮಾಡಬೇಕಾಗಿದೆ. ಯಾರು? ಯಾರು? ಕೆ ಆರ್ ಎಸ್ ಪಕ್ಷದವರು. ಬೇರೆ ಯಾರ ಮೇಲೇನೂ ನಾವು ವಿಶ್ವಾಸ ಇಟ್ಕೊಳ್ಬಾರ್ದು, ನಾವೇ ಹೋರಾಟಕ್ಕೆ ಮುಂದಾಗಬೇಕು. ಆದ್ರೆ ಇವತ್ತು ನಾನಿಷ್ಟನ್ನ ಆ ವಿಚಾರವಾಗಿ ಹೇಳ್ತಾ, ಇವತ್ತು ಹೇಗಿದೆ ಪರಿಸ್ಥಿತಿ?
ಯಾರು ಇವತ್ತಿನ ನಮ್ಮ ಜನಪ್ರತಿನಿಧಿಗಳು? ಎಂಥವರು? ಸ್ವಾರ್ಥಿಗಳು, ಹೌದೋ ಇಲ್ವೋ? ಸಮಯ ಸಾಧಕರು, ಗೂಂಡಾಗಳು, ಕಳ್ಳ ಸಂತೆಕೋರರು, ಕಳ್ಳ ಸಾಗಣೆಯ ಖದೀಮರು, ಹೌದೇನ್ರಣ್ಣ? ಚಾರಿತ್ರ್ಯಹೀನರು. ಯಾರು ಹೇಳಿ? ಸ್ವಾರ್ಥಿಗಳು, ಸಮಯ ಸಾಧಕರು, ಗೂಂಡಾಗಳು, ಕಳ್ಳ ಸಂತೆಕೋರರು, ಕಳ್ಳ ಸಾಗಣೆಯ ಖದೀಮರು, ಚಾರಿತ್ರ್ಯಹೀನರು ಇವತ್ತು ನಮ್ಮ ಪ್ರತಿನಿಧಿಗಳಾಗಿದ್ದಾರೆ. ಮಾಡಿದವ್ರು ಯಾರು?
ನಾವೇ.
ನಾವು, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ನೆಂಟರು, ನಮ್ಮೂರವರು, ಜನರೇ ತಾನೆ. ಇವತ್ತಿರುವಂತಹದ್ದು ಪ್ರಜಾಪ್ರಭುತ್ವ ಅಂತೀರಾ? ಪ್ರಜೆಗಳು ನಾವು ಹಾಕುವಂತಹ ಪ್ರಾಮಾಣಿಕವಾಗಿ ಗಮನಿಸಿ ಹಾಕುವಂತಹ ಓಟಿಗೆ ಬೆಲೆ ಇದೆಯಾ? ಇದೇನ್ರಪ್ಪ? ಇಲ್ಲ. ಹಾಗಾಗಿನೇ ಇವತ್ತು ಪ್ರಜಾಪ್ರಭುತ್ವ ಅಲ್ಲ, ಇದು ಧನಾಶ್ರಿತವಾದದ್ದು, ಗುಣಾಶ್ರಿತವಾದದ್ದಲ್ಲ. ಆದರೆ ಪರಿಸ್ಥಿತಿ ಇವತ್ತಿಂದ ಇರುವಂತದ್ದಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ರಾಷ್ಟ್ರಕವಿ, ನಮ್ಮ ಕುಲನಾಯಕರಲ್ಲಿ ಒಬ್ಬರಾದಂತಹ ಕುವೆಂಪುರವರು ಒಂದು ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂತಹ ಒಂದು ಚಾರಿತ್ರಿಕವಾದ ಭಾಷೆಯಲ್ಲಿ ಸರಿಯಾಗಿ ಐವತ್ತು ವರ್ಷದಿಂದ ಹೇಳ್ತಾರೆ. ಇಂತಿಂತಹ ಚಾರಿತ್ರ್ಯಹೀನರು, ಗೂಂಡಾಗಳು, ಸಮಯ ಸಾಧಕರು, ಸ್ವಾರ್ಥಿಗಳು, ಕಳ್ಳ ಸಾಗಣೆಕಾರರು ಇವತ್ತು ಪ್ರಜಾಸತ್ತೆಯ ಹುಸಿ ಹೆಸರಿನ ಹಿಂದೆ ಪ್ರಚ್ಛನ್ನ ಸರ್ವಾಧಿಕಾರ ನಡೆಸ್ತಾ ಇದ್ದಾರೆ. ಹೆಸರಿಗೆ ಪ್ರಜಾಪ್ರಭುತ್ವ, ಮರೆಯಲ್ಲಿ ಸರ್ವಾಧಿಕಾರ. ಯಾರ್ದು? ಹಣ ಇರುವಂತವರದು, ಕಾರ್ಪೊರೇಟ್ ಕಂಪನಿಗಳವ್ರದ್ದು, ಗೂಂಡಾಗಳದು, ಇವ್ರದ್ದು ಪ್ರಜಾಪ್ರಭುತ್ವ ಅನ್ನೋ ಹೆಸರಿನಲ್ಲಿ ಇವರು ಪ್ರಚ್ಛನ್ನ ಅಂದ್ರೆ ಏನು? ಸ್ವಚ್ಛಂದ್ರ. ಸ್ವಚ್ಛಂದ ಅಂದ್ರೆ ಜನರ ಮುಂದೆ ಕಾಣಿಸುವಂತದ್ದು, ಪ್ರಚ್ಛನ್ನ ಅಂದ್ರೆ ಮರೆಯಲ್ಲಿ ಹಿಂದೆ ಇರುವಂತದ್ದು. ಅದು ಸರ್ವಾಧಿಕಾರ ಇವತ್ತು ನಡೀತಿರೋದು. ಆಗ್ಲೇ ರಘು ಜಾಣಗೆರೆ ಅವರು ಹೇಳಿದ್ರು, ಇವತ್ತು ಬೆಳಗಾಮಲ್ಲಿ ನಾಲ್ಕೈದು ಕುಟುಂಬಗಳು ಇಡೀ ಬೆಳಗಾವಿಯನ್ನ ಕಳೆದ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಆ ಕುಟುಂಬದವರು ಆಳ್ತಾ ಇದ್ದಾರೆ. ವಂಶ ಪಾರಂಪರ್ಯ ರಾಜಕಾರಣ ನಡೀತಾ ಇದೆ. ದೇ ಮೊನ್ನೆ ನಮ್ಮ ರಾಜ್ಯದಲ್ಲಿ ನಡೆದಂತಹ ಎಂ ಪಿ ಚುನಾವಣೆಯಲ್ಲಿ ಹದಿನಾಲ್ಕು ಹದಿನೈದು ಜನರಿಗೆ ಕಾಂಗ್ರೆಸ್ನವರು, ಈ ನಕಲಿ ಗಾಂಧಿಗಳ ಕಾಂಗ್ರೆಸ್ನವರು ಇವರು, ಇವರು ನೆಹರು ಕಾಂಗ್ರೆಸ್ನವರಲ್ಲ, ಗಾಂಧೀಜಿಯ ಕಾಂಗ್ರೆಸ್ನವರಲ್ಲ, ವಲ್ಲಭಾಯ್ ಪಟೇಲ್ರ ಕಾಂಗ್ರೆಸ್ನವರಲ್ಲ, ಇದು ಇಂದಿರಾ ಗಾಂಧಿಯ ತದನಂತರ ಬಂದಂತ ಸರ್ವಾಧಿಕಾರದ ಪ್ರಜಾಪ್ರಭುತ್ವದ ಗಂಧ ಗಾಳಿ ಇಲ್ಲದ ಅಥವಾ ಅದನ್ನ ಗೌರವಿಸದ ಕಳ್ಳ ಗಾಂಧಿಗಳ ಕಾಂಗ್ರೆಸ್, ಗುಲಾಮಗಿರಿಯ ಕಾಂಗ್ರೆಸ್ ಇವತ್ತಿರುವಂತದ್ದು.
ಇಂತಹ ನೀಚ ಕಾಂಗ್ರೆಸ್ ಪಕ್ಷದವರು ಹದಿನಾಲ್ಕು ಹದಿನೈದು ಜನರಿಗೆ ಎಂ ಎಲ್ ಎಗಳ ಮಕ್ಕಳು ಅಥವಾ ಮಂತ್ರಿಗಳ ಮಕ್ಕಳಿಗೆ ಟಿಕೆಟ್ ಕೊಟ್ಟರು, ಎಂ ಪಿಗಳಿಗೆ. ಜನ ಗುಲಾಮಗಿರಿಗೆ ಮತ್ತೆ ಹೋಗ್ತಾ ಇದ್ದಾರೆ. ಇದನ್ನ ತಡಿಬೇಕಾಗಿದೆ ನಾವು. ಹಾಗಾಗಿ ನಾವು ಕಳೆದ ಆರು ವರ್ಷಗಳಿಂದ ನಿರಂತರವಾಗಿ ರಾಜಕೀಯ ವ್ಯವಸ್ಥೆ ಬದಲಾವಣೆ ಮಾಡಬೇಕು ಅಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಚುನಾವಣೆಗಳಲ್ಲಿ ನಿರಂತರವಾಗಿ ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಮಗೆ ಯಾವತ್ತಾದ್ರೂ ಚುನಾವಣೆಯಲ್ಲಿ ಗೆಲುವು ಸಿಕ್ಕಿದೆಯಾ? ಸಿಕ್ಕಿದೆಯೇನ್ರಪ್ಪ?
ಇಲ್ಲ ಇಲ್ಲ.
ಸಿಕ್ಕಿಲ್ಲ. ಐವತ್ತು ವರ್ಷದ ಹಿಂದೆನೆ ಇಂತಹ ಒಂದು ಪರಿಸ್ಥಿತಿಯನ್ನ ಗಮನಿಸಿಕೊಂಡು ಕುವೆಂಪು ಅವರು ಹೇಳ್ತಾರೆ, ಇವತ್ತು ಭ್ರಷ್ಟಾಚಾರ ಇದೆಯೋ ಇಲ್ವೋ? ನಿಜವಾದ ಪ್ರಜಾಪ್ರಭುತ್ವ ಇದೆಯಾ?
ಇಲ್ಲ ಇಲ್ಲ.
ಇಲ್ಲ. ಐವತ್ತು ವರ್ಷದ ಹಿಂದೆನೆ ನೋಡಿ ಅವರು ಎಂಥ ಮನುಷ್ಯ, ಎಂತಹ ದಾರ್ಶನಿಕ ಕುವೆಂಪು. ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡುವ ಮತ್ತು ನಿಜ ನಿಜವಾದ ಪ್ರಜಾಸತ್ತೆಯನ್ನು ರಕ್ಷಿಸುವ ಇಚ್ಛೆ ನಿಮಗಿದ್ದರೆ, ಇದೇನ್ರಪ್ಪ ಇದೆಯಾ?
ಇದೆ ಸರ್.
ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಬೇಕು, ನಿಜವಾದ ಜನರ ಪ್ರಭುತ್ವವನ್ನ, ಪ್ರಾಮಾಣಿಕವಾದ ಒಂದು ವ್ಯವಸ್ಥೆಯನ್ನ ಕಟ್ಟಬೇಕು ಅನ್ನುವಂತ ಇಚ್ಛೆ ಇಲ್ಲಿ ನೆರೆದಿರುವಂತಹ ಕೆಆರ್ಎಸ್ ಪಕ್ಷದ ಸೈನಿಕರಿಗೆ ಅಥವಾ ರಾಜ್ಯದ ಜನರಿಗೆ ಇದೆಯಾ? ರಾಜ್ಯದ ಜನರಿಗೆ ಬಿಡೋಣ, ಇಲ್ಲಿರೋರಿಗೆ ಕೇಳೋಣ, ಇದೆಯಾ?
ಇದೆ ಸರ್.
ಎಲ್ಲರೂ ಜೋರ ಕೈ ಎತ್ತಿ ಹೇಳಿ, ಇದೆ.
ಇದೆ ಸರ್.
ಇದ್ದರೆ ನೀವೇನ್ ಮಾಡಬೇಕು? ಐವತ್ತು ವರ್ಷದಿಂದ ಕೊಟ್ಟಿರುವಂತಹ ಕರೆ. ಇವತ್ತು ನಾವು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನ ಇಲ್ಲಿ ಆಚರಿಸ್ತಾ ಇದೀವಿ. ಸ್ವಾಮಿ ವಿವೇಕಾನಂದರ ಏನು ಪುನರ್ಜನ್ಮದ ನಾನು ಅಂತ ಭಾವಿಸಿಕೊಂಡಂತವ್ರು ಒಂದು ಸಂದರ್ಭದಲ್ಲಿ ಕುವೆಂಪು ಅವರು, ಕುವೆಂಪು ವಿವೇಕಾನಂದರನ್ನ ಆದರ್ಶವಾಗಿ ತೆಗೆದುಕೊಂಡಂತವ್ರು. ಇವತ್ತು ಈ ಸಂದರ್ಭದಲ್ಲಿ ವಿವೇಕಾನಂದ, ಕುವೆಂಪು, ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರೆಲ್ಲ ಹೇಗೆ ಜೋಡಣೆ ಆಗಿದ್ದಾರೆ ಅಂತ ಗಮನಿಸಿ. ನೆಹರು ಇವರೆಲ್ಲ ಆವತ್ತು ಅವ್ರು ಹೇಳಿದ್ರು, ಭ್ರಷ್ಟಾಚಾರವನ್ನು ನಿರ್ಮೂಲ ಮಾಡುವ ಮತ್ತು ನಿಜವಾದ ಪ್ರಜಾಸತ್ತೆಯನ್ನು ರಕ್ಷಿಸುವ ಇಚ್ಛೆ ನಿಮಗಿದ್ದರೆ ಇಂದಿನ ರೀತಿಯ ಧನಾಶ್ರಿತ ಚುನಾವಣೆಯ ಪದ್ಧತಿಯನ್ನೇ ಬದಲಾಯಿಸಿ ಗುಣಾಶ್ರಿತವನ್ನಾಗಿ ಪರಿವರ್ತಿಸುವ ಕರ್ತವ್ಯ ನಿಮ್ಮ ಹೆಗಲ ಮೇಲೆ ಬೀಳುತ್ತಿದೆ. ಯುವಕರಿಗೆ ನನಗೆ ಗೊತ್ತಿರೋ ಹಾಗೆ ಇದು ಬರಹಗಾರರ ಒಕ್ಕೂಟದ ಸಭೆಯಲ್ಲೋ ಅಥವಾ ಬೆಂಗಳೂರು ಪದವೀಧರ ಬೆಂಗಳೂರು ಪದವಿ ಪ್ರದಾನ ಬೆಂಗಳೂರು ವಿಶ್ವವಿದ್ಯಾಲಯದ ಯೂನಿವರ್ಸಿಟಿಯ ಕಾನ್ವೊಕೇಶನ್ ನಲ್ಲಿ ಕುವೆಂಪು ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಯುವ ಮಿತ್ರರಿಗೆ, ವಿದ್ಯಾರ್ಥಿಗಳಿಗೆ, ಪದವೀಧರರಿಗೆ ಕೊಟ್ಟಂತಹ ಘೋಷ ಏನು ಕರೆ, ಇಂದಿನ ರೀತಿಯ ಧನಾಶ್ರಿತ, ಇವತ್ತು ಧನಾಶ್ರಿತ ಹೌದೋ ಇಲ್ವೋ? ಮೌಲ್ಯಾಶ್ರಿತ ಆಗಿದೆಯಾ, ಗುಣಾಶ್ರಿತ ಆಗಿದೆಯಾ? ನಾವು ಶಿಗ್ಗಾವಿಯಲ್ಲಿ ನೋಡಿದ್ವಲ್ಲ, ಬರೀ ಹಣ ಹಣ ಹಣದಿಂದ ಗೆದ್ದಿದ್ದೇ ಹೊರತು ಬೇರೆ ಇನ್ಯಾವ ಕಾರಣಗಳು ಇಲ್ಲ. ಇಂದಿನ ಧನಾಶ್ರಿತ ಚುನಾವಣೆಯ ಪದ್ಧತಿಯನ್ನೇ ಬದಲಾಯಿಸಿ ಗುಣಾಶ್ರಿತವನ್ನಾಗಿ ಪರಿವರ್ತಿಸುವ ಕರ್ತವ್ಯ ಯಾರ ಹೆಗಲ ಮೇಲಿದೆ?
ನಮ್ಮ ಹೆಗಲ ಮೇಲೆ.
ಹೆಗಲು ಮುಟ್ಕೊಳ್ಳಿ, ನಮ್ಮ ಹೆಗಲ ಮೇಲಿದೆ. ಉಗ್ರ ಕ್ರಾಂತಿಯಿಂದಲಾದರೂ ನೀವು ಚುನಾವಣೆಯನ್ನು ಸಾತ್ವಿಕ ಮಾರ್ಗಕ್ಕೆ ತಿರುಗಿಸದಿದ್ದರೆ, ಐವತ್ತು ವರ್ಷದಿಂದ ಉಗ್ರ ಕ್ರಾಂತಿಯಿಂದಲಾದರೂ ನೀವು ಚುನಾವಣೆಯನ್ನು ಸಾತ್ವಿಕ ಮಾರ್ಗಕ್ಕೆ ತಿರುಗಿಸದಿದ್ದರೆ ಸ್ವಾರ್ಥಿಗಳು, ಸಮಯ ಸಾಧಕರು, ಗೂಂಡಾಗಳು, ಕಳ್ಳಸಂತೆಕೋರರು, ಕಳ್ಳ ಸಾಗಣೆಯ ಖದೀಮರು, ಚಾರಿತ್ರ್ಯಹೀನರು. ಒಬ್ಬ ಬಹಳ ಪದಗಳು, ನನ್ನ ಪದ ಸಂಪತ್ತು ಚೆನ್ನಾಗಿದೆ ಕೆಟ್ಟ ಪದಗಳಲ್ಲಿ. ಅವನು ಎಷ್ಟಹ ನೀಚ, ದುಷ್ಟ, ದುರುಳ, ಅಧಮ ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಅಥವಾ ಆಗುತ್ತಿದ್ದಂತಹ ಇಬ್ಬರ ಹತ್ರ ಏಡ್ಸ್ ಬಂದಿರುವಂತಹ ಹೆಣ್ಣು ಮಕ್ಕಳನ್ನ ಕಳುಹಿಸಿ ಅವರು ಏನೋ ಅವರು ವೈಯಕ್ತಿಕವಾಗಿ ಖಾಸಗಿಯಾಗಿ ಮಾಡ್ತಾ ಇದ್ದಂತಹ ಕೆಲಸವನ್ನ ರೆಕಾರ್ಡ್ ಮಾಡಿಕೊಂಡು ಅದನ್ನಿಟ್ಟುಕೊಂಡು, ಇದು ಚಾರ್ಜ್ ಶೀಟ್ ಅಲ್ಲಿದೆ, ಅದನ್ನಿಟ್ಕೊಂಡು ಬ್ಲಾಕ್ ಮೇಲ್ ಮಾಡಿದಂತಹ ಅವನು ನೀಚ ಮುನಿರತ್ನ ಇನ್ನೂ ನಮ್ಮ ರಾಜ್ಯದ ಎಂ ಎಲ್ ಎ ಅಲ್ವೇನ್ರಪ್ಪ? ಈ ಒಬ್ಬ ಇನ್ನೊಬ್ಬ ತನ್ನ ಹತ್ರ ಬಂದವ್ರನ್ನೆಲ್ಲ ಅಪ್ಪ ಮಗ ಇಬ್ರು ಸೇರ್ಕೊಂಡು ಅರವತ್ತು ವರ್ಷ ಹೆಣ್ಣು ಮಗಳನ್ನ ಅಪ್ಪ, ಐವತ್ತು ಅರವತ್ತು ವರ್ಷ ಹೆಣ್ಣು ಮಗಳನ್ನ ಅಪ್ಪ, ಜೊತೆಗೆ ಅಪ್ಪ ಹೋದ್ಮೇಲೆ ಮಗ, ಅಪ್ಪ ಎಂ ಎಲ್ ಎ, ಮಗ ಎಂ ಪಿ. ಆ ಅವನು ರೇವಣ್ಣ, ಥರ್ಡ್ ಕ್ಲಾಸ್ ರೇವಣ್ಣ, ಅವನು ಸದನಕ್ಕೆ ಬರ್ತಾನೆ, ಸದನದಲ್ಲಿ ಬಂದು ಮಾತನಾಡ್ತಾನೆ. ಮುನಿರತ್ನ ಬರ್ತಾನೆ. ಆ ಮುನಿರತ್ನಗೆ ಅಲ್ಲಿ ಯಾರೋ ಮೊಟ್ಟೆ ಹಾಕಿದ್ರೆ ಅದು ಹೆಂಗ ಹಾಕಿದ್ರು ಏನ್ ಹಾಕಿದ್ರು ಮೊಟ್ಟೆ ಬೀಸಿದ್ರೆ ಅದನ್ನ ಹೃದಯ ತಜ್ಞ ಮಂಜುನಾಥ್ ಹೋಗಿ ಏನು ಸ್ಟೆಥೋಸ್ಕೋಪ್ ಇಲ್ಲಿ ಇಡೋ ಬದಲು ಇಲ್ಲಿಡ್ತಾನೆ. ಚಪ್ಪಲಿ ತಗೊಂಡು ಹೊಡೆದು ಈ ಬಡ್ಡಿ ಮಕ್ಕಳನ್ನ ವಿಧಾನಸೌಧದಿಂದ ಹೊರಗಾಕ್ಬೇಕಾಗಿತ್ತು ನಮ್ಮ ಎಂ ಎಲ್ ಎಗಳು. ಆ ಇಬ್ಬರು ಎಂ ಮಿನಿಸ್ ಸಿಎಂಗಳು, ಮಾಜಿ ಸಿಎಂಗಳು ಇವತ್ತು ಬದುಕಿದ್ದಾರೆ. ಅವರು ಎಂತಹ ನೀಚರು, ಭ್ರಷ್ಟರು, ಕದೀಮರು, ಅಯೋಗ್ಯರು. ಥು, ಥು, ಥು. ನನ್ನ ಹತ್ರ ಒಂದು ಹೆಣ್ಣುಮಗಳನ್ನ ಏಡ್ಸಿದ್ದಂತ ಹೆಣ್ಣುಮಗಳನ್ನ ಕಳಿಸಿದ್ದಾನೆ ಇವನು ತಲೆ ಹಿಡುಕ, ಇವನು ನಮ್ಮ ಪಕ್ಷದಲ್ಲಿ ಇರ್ಬೇಕಾ ಹೇಳಿದ್ರೇನಪ್ಪ? ಆ ಇಬ್ಬರ ಹೆಸರು ಯಡಿಯೂರಪ್ಪ ಮತ್ತು ಬೊಮ್ಮಾಯಿ ಅಂತ ಮಾಹಿತಿ ಇದೆ. ಅವರೇ ತಾನೇ ಬಿಜೆಪಿಯ ಮುಖ್ಯಮಂತ್ರಿಗಳಾದವರು ಎರಡು ವರ್ಷದಲ್ಲಿ. ಅದು ಮಾಜಿ ಮುಖ್ಯಮಂತ್ರಿಗಳಿಬ್ಬರ ಅಂತ ಪೊಲೀಸ್ ರಿಪೋರ್ಟ್ ಅಲ್ಲಿ ಇದೆ. ಇವತ್ತಿಗೂ ಯಡಿಯೂರಪ್ಪನ ಬೊಮ್ಮಾಯಿನ ಕರೆದು ವಿಚಾರಣೆ ಮಾಡಿಲ್ಲ. ಇವತ್ತು ಏಡ್ಸ್ ಮ್ಯಾನೇಜಬಲ್ ಡಿಸೀಸ್, ನಿನ್ನೆ ನಮ್ಮ ರಘು ಜಾನಗಿರಿ ಅವರು ಏನೋ ಹೇಳ್ತಾ ಇದ್ರು, AIDS is a manageable disease. ನಿಮ್ಗೆ ಒಳ್ಳೆ ದುಡ್ಡಿದ್ರೆ ಒಳ್ಳೆ ಔಷಧಿ ತಗೊಂಡು ನೀವು ಮೊದಲು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿತ್ತು, ಈಗ ಎರಡ್ ಸಾವಿರ ಮೂರ್ ಸಾವಿರಕ್ಕೆ ಬರುತ್ತೆ, ಇಂಜೆಕ್ಷನ್ ಹಾಕೊಂಡು you can manage it ಅಂತ. ಬಿಜೆಪಿಯವರು ಅಂತ ಅಯೋಗ್ಯ ನೀಚ ಮುನಿರತ್ನನಿಗೆ ಚಿಕಿತ್ಸೆ ಕೊಡಿಸ್ತಾರೆ. ಅವನ್ ಬಂದು ಸದನದಲ್ಲಿ ಮಾತಾಡ್ತಿದ್ದಾನೆ ಲಫಂಗ ರೇವಣ್ಣ. ಚಾರಿತ್ರ್ಯಹೀನರೋ ಇವರು ಚಾರಿತ್ರ್ಯವಂತರೋ? ಇಂಥವ್ರನ್ನ ಸದನದಲ್ಲಿ ಇಟ್ಕೊಂಡು ಅವ್ರಿಗೆ ಉತ್ತರ ಕೊಡುವಂತಹ, ಅವ್ರ ಜೊತೆ ಕೂತ್ಕೊಳ್ಳುವಂತಹ ಸಿದ್ದರಾಮಯ್ಯ ಚಾರಿತ್ರ್ಯಹೀನರೋ ಚಾರಿತ್ರ್ಯವಂತರೋ? ಉಪಮುಖ್ಯಮಂತ್ರಿಗಳಾಗಿದ್ದಂತವ್ರು, ಮಂತ್ರಿಗಳಾಗಿದ್ದಂತ ಇವತ್ತಿನ ಎರಡ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಚಾರಿತ್ರ್ಯಹೀನರೋ ಚಾರಿತ್ರ್ಯವಂತರೋ?
ಕುವೆಂಪು ಅವರು ಐವತ್ತು ವರ್ಷದಿಂದ ಹೇಳಿದಾಗ ಇಷ್ಟು ನೀಚರು ಲಫಂಗರು ಇರ್ಲಿಲ್ಲಪ್ಪ. ಇವತ್ತು ನಾವು ಉಗ್ರ ಕ್ರಾಂತಿಯಿಂದಲಾದರೂ ಇದನ್ನ ಬದಲಾಯಿಸಬೇಕೋ ಬೇಡವೋ? ನಾನು ಆಗ್ಲೇ ಹೇಳ್ದಂಗೆ ಇಪ್ಪತ್ತೊಂಬತ್ತರಲ್ಲಿ ಸಂಪೂರ್ಣ ಸ್ವರಾಜ್ಯ ಅಂತ ಘೋಷಣೆ ಮಾಡಿದ್ರು. ಬಂದಿದ್ದು ನಲವತ್ತೇಳರಲ್ಲಿ. ಅಲ್ಲಿ ತನಕ ಬ್ರಿಟಿಷರ ಜೊತೆಗೆ, ಯಾಕಂದ್ರೆ ಬಡದಾಕ್ಬಿಡ್ತಾರೆ, ಕೊಂದಾಕ್ಬಿಡ್ತಾರೆ, ಮ್ಯಾಸಕರ್ ಆಗುತ್ತೆ ಅಂತೇಳಿ ಭಯಪಟ್ಟು ಶಾಂತಿಯಿಂದ ಅಹಿಂಸೆಯಿಂದ ಮಾಡ್ತಾ ಬರ್ತಿದ್ರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಗಾಂಧೀಜಿ ಅಧಿವೇಶನದ ಬೆಳಗಾವಿ ಅಧಿವೇಶನಕ್ಕೆ ಬರೋದಕ್ಕೆ ಮೊದಲು ಇಪ್ಪತ್ತ್ ಮೂರರಲ್ಲಿ ನಡೆದಂತ ಒಂದು ಅಧಿವೇಶನದಲ್ಲಿ ಆವತ್ತೊಂದು ಹೋರಾಟ ನಡೆಯುತ್ತೆ ನಾಗಪುರದಲ್ಲಿ. ಧ್ವಜ ಸತ್ಯಾಗ್ರಹ, ಹೇಗೆ ಶಿವಪುರದಲ್ಲಿ ಧ್ವಜ ಸತ್ಯಾಗ್ರಹ ನಡೀತೋ ಆ ತರಹದ ಒಂದು ಧ್ವಜ ಸತ್ಯಾಗ್ರಹ ನಾಗಪುರದಲ್ಲಿ ನಡೆಯುತ್ತೆ. ಆವತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಆ ಧ್ವಜ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಂತಹ ರಾಷ್ಟ್ರ ಪ್ರೇಮಿ ಸ್ವಾತಂತ್ರ್ಯ ಹೋರಾಟಗಾರರು ಬ್ರಿಟಿಷರಿಗೆ ಕ್ಷಮೆ ಕೇಳೋದಿಲ್ಲ. ಬಹಳ ಜನ ಕ್ಷಮೆ ಕೇಳ್ಕೊಂಡ್ರು, ಸಾರಿ ಬರೆದ್ರು, ಬಂದ್ರು, ಪೆನ್ಷನ್ ತಗೊಂಡ್ರು, ಏನೋ ಆದ್ರು. ಆದ್ರೆ ಆ ಸ್ವಾತಂತ್ರ್ಯ ಹೋರಾಟಗಾರರು ಕ್ಷಮೆ ಕೇಳೋದಿಲ್ಲ. ಬಹಳ ಜನ ಆವಾಗ್ಲೂ ಬರ್ತಾ ಇದ್ರು, ಕ್ಷಮೆ ಕೇಳದೆ ಒಂದಷ್ಟು ಜನ ಉಳ್ಕೊಂಡು ಬಿಟ್ರು. ಅವ್ರನ್ನೆಲ್ಲ ಸೇರಿಸಿ ಕಾಂಗ್ರೆಸ್ನಲ್ಲಿ ಆವತ್ತು ಒಬ್ಬ ಪುಣ್ಯಾತ್ಮ, ಇಲ್ಲೇ ಪಕ್ಕದ ಜಿಲ್ಲೆಯವರು, ಆವತ್ತಿನ ಅವಿಭಜಿತ ಧಾರವಾಡ ಜಿಲ್ಲೆ, ಇವತ್ತಿನ ಹಾವೇರಿ ಜಿಲ್ಲೆಯ ತಿಳುವಳ್ಳಿಯ ಹಾನಗಲ್ ತಾಲೂಕಿನ ತಿಳುವಳ್ಳಿಯ ನಾರಾಯಣ ಸುಬ್ಬರಾವ್ ಹರ್ಡೀಕರ್ ಅಂತ ಅವರು ಆಗಿನ ಕಾಲದಲ್ಲೇ ಅಮೆರಿಕಕ್ಕೆಲ್ಲ ಹೋಗಿ ಓದ್ಕೊಂಡು ಬಂದಿದ್ರು. ಇನ್ನು ಇಪ್ಪತ್ತೈದು ಮೂವತ್ತು ವರ್ಷ ಮೂವತ್ತೈದು ವರ್ಷದ ಯುವಕ. ಅವರ ನೇತೃತ್ವದಲ್ಲಿ ಅವರನ್ನ ಮುಂದೆ ಇಟ್ಕೊಂಡು ಸೇವಾದಳ ಅಂತ ಒಂದು ಶಕ್ತಿಶಾಲಿ ಯುವಕರ ಒಂದು ಒಂದು ರೀತಿಯಲ್ಲಿ ಏನು ಅಕ್ರಮಗಳನ್ನ, ಈ ಹಿಂಸೆಯನ್ನು ಎದುರಿಸುವಂತ ಒಂದು ಯುವಕರ ಪಡೆಯನ್ನೇ ಅವತ್ತು ಸೇವಾದಳ ಅಂತ ಕಾಂಗ್ರೆಸ್ ಕಟ್ಟಿತು. ಇವತ್ತು ಅಂತಹ ಒಂದು ಉಗ್ರವಾದಂತಹ ಹಿಂಸೆಯನ್ನ ಎದುರಿಸೋದಿಕ್ಕೆ ಸಿದ್ಧವಿರುವಂತಹ, ಜೈಲ್ ಭರೋ ಮಾಡೋದಕ್ಕೆ ಸಿದ್ಧವಿರುವಂತಹ ಒಂದು ಸೈನ್ಯವನ್ನ ಇವತ್ತು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಟ್ಟಬೇಕಾಗಿದೆ.